ಎರಡು ಸಾವಿರದ ಇಪ್ಪತ್ನಾಲ್ಕು ಜನವರಿ ತಿಂಗಳ ವರ್ಷದ ಮೊದಲ ಸಂಕಷ್ಟ ಚತುರ್ಥಿ ಬಂದಿದೆ. ಇದನ್ನು ಪುಷ್ಯ ಮಾಸದ ಪುಷ್ಯ ಸಂಕಷ್ಟ ಚತುರ್ಥಿ ಎಂದು ಅಥವಾ ಲಂಬೋದರ ಸಂಕಷ್ಟ ಚತುರ್ಥಿ ಎಂದು ಆಚರಿಸಲಾಗುತ್ತದೆ. ಈ ವರ್ಷ ಪುಷ್ಯ ಸಂಕಷ್ಟ ಚತುರ್ಥಿಯನ್ನು ಜನವರಿ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುವುದು. ಪುಷ್ಯ ಸಂಕಷ್ಟ ಚತುರ್ಥಿಯಂದು ಪೂಜೆ ಮಾಡುವುದು ಹೇಗೆ, ಸಮಯ ಮತ್ತು ಇದರ ವಿಶೇಷತೆ ಏನೆಂದು ಈ ವಿಡಿಯೋದಲ್ಲಿ ತಿಳಿಯೋಣ. ಪುಷ್ಯ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ನಾಲ್ಕನ್ನು ಜನವರಿ ಇಪ್ಪತ್ತೊಂಬತ್ತರಂದು ಆಚರಿಸಲಾಗುವುದು. ಈ ದಿನ ಶೋಭನ ಯೋಗ ಮತ್ತು ತ್ರಿಗಾಯಿ ಯೋಗದ ಸಂಯೋಜನೆ ಇದೆ. ಶೋಭನ ಯೋಗದಲ್ಲಿ ಗಣೇಶನನ್ನ ಪೂಜಿಸುವುದರಿಂದ ಸಂತೋಷ, ಅದೃಷ್ಟ ಮತ್ತು ಆದಾಯ ಹೆಚ್ಚಾಗುತ್ತದೆ. ಈ ದಿನ ಗಣೇಶನಿಗೆ ಸಿಂಧೂರ ಮತ್ತು ದೂರ್ವದಿಂದ ಪೂಜಿಸಿದರೆ ಮೂರು ಗ್ರಹಗಳ ಅನುಗ್ರಹ ದೊರೆಯುತ್ತದೆ. ಪುಷ್ಯ ಸಂಕಷ್ಟ ಚತುರ್ಥಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಶುಭ ಮುಹೂರ್ತ. ಹಿಂದೂ ಧರ್ಮದಲ್ಲಿ ಸಂಕಷ್ಟ ಚತುರ್ಥಿ ವ್ರತವನ್ನು ಪ್ರತಿ ವರ್ಷ ಪುಷ್ಯ ಮಾಸದ ಕೃಷ್ಣ ಪಕ್ಷದ ಚತುರ್ಥಿಯಂದು ಆಚರಿಸಲಾಗುತ್ತದೆ. ವರ್ಷದ ಈ ಎಲ್ಲ ಚತುರ್ಥಿಗಳಲ್ಲಿ ಪುಷ್ಯ ಮಾಸದ ಚತುರ್ಥಿಯನ್ನು ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಈ ದಿನದಂದು ಶಿವ, ತಾಯಿ ಪಾರ್ವತಿ, ಕಾರ್ತಿಕೇಯ ಮತ್ತು ಚಂದ್ರದೇವರೊಂದಿಗೆ ಶ್ರೀ ಗಣೇಶನನ್ನ ಪೂಜಿಸುವ ಸಂಪ್ರದಾಯವಿದೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಪುಷ್ಯ ಸಂಕಷ್ಟ ಚತುರ್ಥಿ ತಿಥಿಯು ಜನವರಿ ಇಪ್ಪತ್ತೊಂಬತ್ತರಂದು ಬೆಳಿಗ್ಗೆ ಆರು ಹತ್ತಕ್ಕೆ ಪ್ರಾರಂಭವಾಗುತ್ತದೆ ಮತ್ತು ಚತುರ್ಥಿ ತಿಥಿ ಜನವರಿ ಮೂವತ್ತರಂದು ಬೆಳಿಗ್ಗೆ ಎಂಟು ಐವತ್ನಾಲ್ಕಕ್ಕೆ ಕೊನೆಗೊಳ್ಳುತ್ತಾ ಇದೆ. ಈ ಚತುರ್ಥಿ ತಿಥಿಯ ಚಂದ್ರೋದಯ ಸಮಯವು ಜನವರಿ ಇಪ್ಪತ್ತೊಂಬತ್ತರಂದು ರಾತ್ರಿ ಒಂಬತ್ತು ಗಂಟೆ ಹತ್ತು ನಿಮಿಷಕ್ಕೆ ಇರುತ್ತದೆ. ಪುಷ್ಯ ಸಂಕಷ್ಟಿ ಚತುರ್ಥಿಯ ಪೂಜಾ ವಿಧಾನವನ್ನು ಇದೀಗ ನೋಡೋಣ. ಪುಷ್ಯ ಸಂಕಷ್ಟ ಚತುರ್ಥಿ ವ್ರತವನ್ನು ಮಕ್ಕಳ ದೀರ್ಘಾಯುಷ್ಯ ಮತ್ತು ಸಂತೋಷದ ಜೀವನಕ್ಕಾಗಿ ಆಚರಿಸಲಾಗುತ್ತದೆ. ಈ ಉಪವಾಸವನ್ನು ನೀರಿಲ್ಲದೆ ಆಚರಿಸಲಾಗುತ್ತದೆ. ಪುಷ್ಯ ಸಂಕಷ್ಟ ಚತುರ್ಥಿ ದಿನದಂದು ಬ್ರಾಹ್ಮಿ ಮುಹೂರ್ತದಲ್ಲಿ ಸ್ನಾನ ಮಾಡಿ ಉಪವಾಸದ ಸಂಕಲ್ಪ ಮಾಡಿ ಇಡೀ ದಿನ ಉಪವಾಸ ಆಚರಿಸಿ ಸಂಪೂರ್ಣ ಶಿವ ಪರಿವಾರವನ್ನ ಪೂಜಿಸಬೇಕು. ಮೊದಲು ಮಣ್ಣಿನಿಂದ, ಸಗಣಿಯಿಂದ ಅಥವಾ ಅರಿಶಿಣದಿಂದ ಗಣೇಶನ ಮೂರ್ತಿಯನ್ನ ಪೀಠದ ಮೇಲೆ ಪ್ರತಿಷ್ಠಾಪಿಸಿ ಮೂರ್ತಿಯನ್ನು ಅಲಂಕರಿಸಿ. ಇದನ್ನು ಮಾಡಲು ಸಾಧ್ಯ ಇಲ್ಲ ಎನ್ನುವವರು ಗಣೇಶನ ಫೋಟೋವನ್ನು ಸಹ ಇಡಬಹುದು. ನಂತರ ಗಣಪತಿಗೆ ಕುಂಕುಮ, ಅಕ್ಷತೆ, ದೂರ್ವಾ ಹುಲ್ಲು, ಲಡ್ಡು, ವೀಳ್ಯದೆಲೆ, ಧೂಪ ಮತ್ತು ದೀಪವನ್ನು ಅರ್ಪಿಸಿ. ಪೂಜೆಯ ಸಮಯದಲ್ಲಿ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಪಠಿಸುವಾಗ ಎಳ್ಳು ಮತ್ತು ಬೆಲ್ಲದಿಂದ ಮಾಡಿದ ಲಡ್ಡುಗಳನ್ನು ನೈವೇದ್ಯವಾಗಿ ಅರ್ಪಿಸಿ. ಪೂಜೆಯ ಕೊನೆಯಲ್ಲಿ ವ್ರತಕಥೆಯನ್ನ ಓದಿ ಮತ್ತು ಆರತಿಯನ್ನ ಮಾಡಿ. ರಾತ್ರಿ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸಿ ಉಪವಾಸವನ್ನ ಮುಕ್ತಾಯಗೊಳಿಸಬೇಕು. ಪುಷ್ಯ ಸಂಕಷ್ಟ ಚತುರ್ಥಿಯ ನಿಯಮಗಳು. ಪುಷ್ಯ ಸಂಕಷ್ಟಿ ಚತುರ್ಥಿ ವ್ರತ ಮಾಡುವ ಮಹಿಳೆಯರು ಅಥವಾ ಪುರುಷರು ನೀರನ್ನ ತೆಗೆದುಕೊಳ್ಳದೆ ಉಪವಾಸವನ್ನ ಮಾಡಬೇಕು ಮತ್ತು ಗಣೇಶನನ್ನ ಪೂಜಿಸಿದ ನಂತರ ರಾತ್ರಿ ಚಂದ್ರನಿಗೆ ನೀರನ್ನ ಅರ್ಪಿಸಿ ಉಪವಾಸವನ್ನ ಮುರಿಯಬೇಕು. ಚತುರ್ಥಿಯ ದಿನದಂದು ಕಪ್ಪು ಬಟ್ಟೆ ಧರಿಸುವುದನ್ನು ತಪ್ಪಿಸಬೇಕು. ಈ ದಿನ ಚಂದ್ರನಿಗೆ ಅರ್ಘ್ಯವನ್ನ ಅರ್ಪಿಸುವಾಗ ನಿಮ್ಮ ಕಾಲು ಅಥವಾ ಪಾದಗಳ ಮೇಲೆ ನೀರು ಬೀಳದಂತೆ ನೋಡಿಕೊಳ್ಳಿ. ಇದನ್ನ ತಪ್ಪಿಸಲು ಹಸಿರು ಮರಗಳು ಮತ್ತು ಸಸ್ಯಗಳ ಬೇರುಗಳಿಗೆ ನೀರನ್ನ ನೀಡಬೇಕು.
ಈ ದಿನ ನೈವೇದ್ಯದ ಅಂಗವಾಗಿ ತಿಲಕವನ್ನು ಅರ್ಪಿಸುವುದು ಮಂಗಳಕರ. ಚತುರ್ಥಿಯಂದು ಮುರಿದ ಗಣೇಶನ ವಿಗ್ರಹವನ್ನು ಪ್ರತಿಷ್ಠಾಪಿಸಲೇಬಾರದು ಅಥವಾ ಪೂಜಿಸಬಾರದು. ಧಾರ್ಮಿಕ ನಂಬಿಕೆಯ ಪ್ರಕಾರ ಪೂಜೆಯ ಸಮಯದಲ್ಲಿ ಗಣಪತಿಗೆ ತುಳಸಿ ದಳ ಅಥವಾ ಕೇದಿಗೆ ಹೂವುಗಳನ್ನು ಅರ್ಪಿಸಬಾರದು. ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.